ಮುಕ್ತಾಯಗೊಳಿಸ್ತಾ ಇದ್ದೀವಿ. ಹೇಳ್ಕೊಡತಕ್ಕಂತಹ ಹಾಡನ್ನ ತಾವು ಕಲ್ತಂತಹ ಹಾಡುಗಳನ್ನ ಹೇಗೂ ಯೂಟ್ಯೂಬಲ್ಲಿ ಇರುತ್ತೆ, ಎಷ್ಟು ಸಾರಿ ಬೇಕಾದರೂ ಅದನ್ನ ಪುನಃ ಹಾಕಿ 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 ಕೇಳಿ ಕಲಿಯಬಹುದು. ಬರೀ ಸಾಹಿತ್ಯ ಹಾಡೋಕ್ ಬಂದಿದೆ ಅಂದ ಮಾತ್ರಕ್ಕೆ ಆ ಹಾಡು ಬಂದಿದೆ ಅಂತಲ್ಲ. ಫಸ್ಟ್ ಗಮನಿಸಿದಾಗ ಒಂದಿಷ್ಟು ಅಂಶಗಳು ನಮ್ಮ ಅಬ್ಸರ್ವೇಷನ್ನಲ್ಲಿ ಬಂದಿರುತ್ತೆ. ಎಷ್ಟೋ ಮುಖ್ಯವಾದ ಮಧು ಮಾಧುರ್ಯವನ್ನ, ಸಂಗೀತದ ಪರಿಣಾಮವನ್ನ ಹೆಚ್ಚಿಸುವಂತಹ ಎಷ್ಟೋ ಅಂಶಗಳನ್ನ ಒಂದ್ ಸಾರಿ, ಎರಡು ಸಾರಿ, ಮೂರು ಸಾರಿ, ನಾಲ್ಕು ಸಾರಿ ಹೀಗೆ ನಿರಂತರವಾಗಿ ಕೇಳ್ತಾ ಕೇಳ್ತಾ ಹೋದಾಗಲೂ ಅದು ಹೊಸದ, ಅದ್ರಲ್ಲಿ ಏನೇನ್ ಕಲ್ತಿದೀವಿ, ಏನೇನ್ ಕಲ್ತಿಲ್ಲ, ಯಾವ ರೀತಿಯ ಭಾವನೆ ಕೊಂಡಿದೆ, ಅದೆಲ್ಲವೂ ನಮ್ಮ ಅರಿವಿಗೆ ಹೆಚ್ಚುತ್ತಾ ಹೋಗುತ್ತೆ. ಆದದ್ರಿಂದ ಹೇಗೋ ಇದು ಬಂದ್ಬಿಡ್ತು ಅಂತ ಡಿಸಿಷನಿಗೆ ಒಳಬರಬಾರ್ದು. ಎರಡನೇದು, ಆ, ನಾವು ನೀವು ಕಲಿಯ ಇರ್ತಕ್ಕಂತಹ ಹಾಡುಗಳು ಬೇರೆ ಬೇರೆ ಪಿಚ್ಚಲ್ಲಿ ಇರೋದ್ರಿಂದ ಕೆಲವರಿಗೆ ಭಜನೆಯನ್ನ ನಿರಂತರವಾಗಿ ಸ್ವಾಮಿಯ ಭಜನೆಯನ್ನ ಹಾಡುವ ಪರಂಪರೆಗೆ ಬರದೇ ಇದ್ದಂಥವರಿಗೆ ಸ್ವಲ್ಪ ಕಷ್ಟ ಆಗತ್ತೆ. ಬೇಕೆಂದ್ರೆ ಒಂದೊಂದು ಹಾಡು ಒಂದೊಂದು ಪಿಚ್ಚಲ್ಲಿದೆ, ಆ ಪಿಚ್ಚಲ್ಲಿ ಅದು ಬಂದ್ರೆ ಮಾತ್ರ ಅದರದ ಸ್ಟ್ರೆಂತ್ ಫುಲ್ ಆಗಿ, ಅದರ ಎನರ್ಜೆಟಿಕ್ ಆಗಿ ಅದನ್ನ ಪರಿಣಾಮಕಾರಿಯಾಗಿ ಹಾಡಲಿಕ್ಕೆ ಸಾಧ್ಯ. ಹಾಗಾಗಿ ಇದರಿಂದ ಒಂದೊಂದು ಹಾಡುಗಳು ಒಂದೊಂದು ಬೇರೆ ಬೇರೆ ಶ್ರುತಿಯಲ್ಲಿ ಇದೆ. ಆದದ್ರಿಂದ ತಾವು ದಯಮಾಡಿ ಈ ಹಾಡುಗಳನ್ನ ಅರ್ಥವನ್ನ ಒಂದ್ಸಾರಿ ನೋಡಿ, ಎರಡನೇ ಸಾರಿ ನೋಡಿ, ಮೂರನೇ ಸಾರಿ ಓದಿ, ಗೊತ್ತಿಲ್ಲದೆ ನಿಮಗೆ ಕಣ್ಣಲ್ಲಿ ಆನಂದ ಬಾಷ್ಪವನ್ನ, ಸ್ವಾಮಿಗೆ ಕೃತಜ್ಞತೆ ಹೇಳುವಂತಹ ಒಂದು ಭಾವನೆಯನ್ನ ಆ ಸಾಹಿತ್ಯ ನಿಮ್ಗೆ ಉಂಟು ಮಾಡೇ ಮಾಡುತ್ತೆ. ಅದು ಸ್ವಾಮಿಯ ಸಖ್ಯಕ್ಕೆ ಒಳಪಟ್ಟವರಿಗಂತೂ, ಸ್ವಾಮಿ ಬಗ್ಗೆ ಅರಿವಿರ್ತಕ್ಕಂಥವ್ರಿಗಂತೂ ಅದು ಸಹಜವಾಗಿ ಆಗತ್ತೆ. ಈಗ ನಾನು ಹೀಗೆ ಇವಾಗ ಹೇಳ್ಕೊಡ್ತಾ ಇರ್ತಕ್ಕಂಥ ಕೊಡು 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 ಅಂತ ಸ್ವಾಮಿ ದರ್ಶನಕ್ಕೆ ಹೋದಾಗ ನಾವು ಬರೀ ಭಿಕ್ಷುಕರಾಗಿಯೇ ಹೋಗ್ತೀವಿ ವಿನಃ ಸ್ವಾಮಿ ಮುಂದೆ thanks ಹೇಳಕ್ ನಾವು ಎಷ್ಟು ದಿನ ಹೋಗಿದೀವಿ ಅಂತ ನಾವೆಲ್ಲ ನಮ್ ನನ್ನನ್ನು ಸೇರಿ ನಾನು ಪ್ರಶ್ನೆ ಮಾಡ್ಕೊಬೇಕು. ಏಕೆಂದ್ರೆ ನಮ್ಮನ್ನ ಇಷ್ಟು ಚೆನ್ನಾಗಿ ಇಟ್ಟಿದ್ದಾನೆ ಭಗವಂತ. ಅವನ ಸನ್ನಿಧಿಗೆ ಹೋದಾಗ, ಪುಟ್ಟಪರ್ತಿಗೆ ಹೋದಾಗ ನಾವು ಎಷ್ಟು ಅವನಿಗೆ ಕೃತಜ್ಞತಾ ಭಾವವನ್ನ ಸಲ್ಲಿಸಕ್ ಹೋಗ್ತೀವಿ, ಅವನನ್ನ ನೋಡಿ ಎಷ್ಟು ಪ್ರೇಮದಿಂದ ಅವನನ್ನು ಅಪ್ಕೊಳ್ಳೋಕೆ ಹಂಬಲಿಸ್ತೀವಿ. ಅವು ಬಿಟ್ಟು ಬರೀ ನಮ್ಮ ಇನ್ನೂ ಭೌತಿಕವಾದಂತಹ ಬೇಡಿಕೆಗಳನ್ನೇ, ಅಪೇಕ್ಷೆಗಳನ್ನೇ ಸ್ವಾಮಿ ಮುಂದೆ ಕೇಳುವಂತಹ ಪರಿಪಾಠವನ್ನೇ ನಾವು ಇಟ್ಕೊಂಡಿದೀವಿ. ಆದ್ರೆ ಇಲ್ಲಿ ಭಾಸ್ಕರಾಯರು ನಾವು ಸ್ವಾಮಿ ಮುಂದೆ ಹೋದಾಗ ಏನ್ ಬೇಡಬೇಕು, ಸ್ವಾಮಿ ಮುಂದೆ ಯಾವ ರೀತಿಯ ಸ್ವಾಮಿಯನ್ನ ಹೇಗೆ ಅನುಭವಿಸ್ಬೇಕು, ಸ್ವಾಮಿಯ ಸಖ್ಯದೊಳಗೆ ನಮ್ಮ ಜೀವನವನ್ನು ಹೇಗೆ ಕಳ್ಕೊಳ್ಳ ಕಳಿಬೇಕು ಅನ್ನೋದಕ್ಕೆ ನಾವು ಹೇಳ್ಕೊಟ್ಟಿರ್ತಕ್ಕಂತಹ ಎಲ್ಲ ಹಾಡುಗಳು ನಮಗೆ ದೊಡ್ಡ ಉಪದೇಶ ಆಗಿದೆ. ಆದದ್ರಿಂದ ಪ್ರತಿ ಹಾಡನ್ನು ನಾವು ಅನುಸಂಧಾನಗೊಳಿಸ್ಕೊಂಡಾಗ ಮಾತ್ರ ಇದೇನು ಕವಿಯ ಸಾಹಿತ್ಯವಾಗಿ ನಾವು ನೋಡ್ಬೇಕಾಗಿಲ್ಲ. ಇದು ಹಾಡಿನ ಮತ್ತೆ ಸ್ವಾಮಿಯ ಜೊತೆಗೆ ನನಗೂ ಇರತಕ್ಕಂತಹ ಬಾಂಧವ್ಯವನ್ನ ಹೆಚ್ಚಿಸ್ಕೊಳ್ಳೋದಕ್ಕೆ ಬಹಳ ಸುಲಭ ಮಾರ್ಗವಾಗಿ ಭಾಸ್ಕರ್ ರಾಯರವರ ಸಾಹಿತ್ಯ ನಮಗೆ ಮಾರ್ಗದರ್ಶಕವಾಗಿದೆ. ಆದದ್ರಿಂದ ದಯಮಾಡಿ ಯಾರ್ಯಾರು ಇದ್ರಲ್ಲಿ ಭಾಗವಹಿಸ್ತಾ ಇದ್ದೀರಿ, ನಮ್ಮ ವಿದ್ಯಾಲಯದ ಶಿಷ್ಯ ವರ್ಗ ಅಲ್ದೇನೆ ಹೊರಗ್ನವರು ಸ್ವಾಮಿಯ ಭಕ್ತರೆಲ್ಲ ಸೇರಿದ್ದೀರಿ, ಎಲ್ಲರೂ ಈ ಹಾಡಿನ ಅರ್ಥವನ್ನ, ಯಾಕೆಂದ್ರೆ ಸಾಮಾನ್ಯವಾಗಿ ಸ್ವಾಮಿಯ ಭಕ್ತರಿಗೆ ನಾಮ ಸಂಕೀರ್ತನ ಭಜನೆ ಬಿಟ್ಟು ಬೇರೆ ರೀತಿಯ ಸ್ವಾಮಿಯ ಗೀತೆಗಳನ್ನ ಕೇಳುವ, ಆಲಿಸುವ ಅನುಭವಿಸುವ ಅವಕಾಶಗಳು ಬಹಳ ಕಮ್ಮಿನೇ. ಹಾಗಾಗಿ ಈ ಇದು ದೇವರ ನಾಮದ ರೀತಿಯ ಆಗಿ ಸ್ವಾಮಿಯ ಸ್ತುತಿಯ ದೇವರ ನಾಮವಾಗಿ ಇವತ್ತು ನಮಗೆ ಸಿಗ್ತಾ ಇದೆ ಇದು ಸ್ವಾಮಿಯ ದೇವರ ನಾಮ. ಹಾಗಾದ್ರಿಂದ ಇದನ್ನ ಸ್ವಲ್ಪ ಸಾಹಿತ್ಯವನ್ನ ಅದರ ಅರ್ಥವನ್ನ ನೋಡಿ ಎಲ್ಲರೂ ಇದರ ಅನುಭವವನ್ನು ಪಡೆಯೋಣ ಅಂತ ಹೇಳ್ತಾ ಇವತ್ತಿನ ಕ್ಲಾಸನ್ನ ನಾನು ಇವತ್ತಿನ ಈ ಆನ್ಲೈನ್ ತರಗತಿಯನ್ನ ಇವತ್ತು ಕೊನೆಗೊಳಿಸ್ತಾ ಇದ್ದೀನಿ. ನಾಳೆ ನಾನು ಯಾರ್ಯಾರು ಭಾಗವಹಿಸ್ತಾ ಇದ್ದೀರಿ ಶಿವಮೊಗ್ಗದಲ್ಲಿ ಅವರೆಲ್ಲರಿಗೂ ನಾಳೆ ಹನ್ನೊಂದು ಗಂಟೆಗೆ ಆ ಶಿವಮೊಗ್ಗ ಜಯನಗರ ರಾಮ ಮಂದಿರದ ಹತ್ರ ಬರೋಕ್ಕೆ ತಮಗೆ ಹೇಳಿದೀವಿ. ಹನ್ನೊಂದು ಗಂಟೆ ಬಂದ್ರೆ ಒಂದ್ಸರಿ ರನ್ತ್ರೂ ಎಲ್ಲ ಹಾಡನ್ನು ಮಾಡ್ಬೋದು. ಆ ಹಾಡೆಲ್ಲ ರನ್ತ್ರೂ ಆದ್ಮೇಲೆ ಟ್ರ್ಯಾಕ್ ಜೊತೆ ಹಾಡೋದನ್ನ ಮತ್ತೆ ಅಭ್ಯಾಸ ಮಾಡಿಸ್ಬೋದು. ಅದೇ ರೀತಿ ಬೆಂಗಳೂರಿನಲ್ಲಿ ನಾವು ಮೋಸ್ಟ್ಲಿ ಫೆಬ್ ಡಿಸ್ ಡಿಸೆಂಬರ್ ಹನ್ನೆರಡು ಹದಿಮೂರನೇ ತಾರೀಕು ಏನೋ ನಾವೊಂದು ಬೆಂಗಳೂರಿನಲ್ಲಿ ಮಾಡಬಹುದು. ಆವತ್ತಿನ ದಿನ ಅಲ್ಲಿ ಪ್ರಾಕ್ಟೀಸ್ ಕೊಡೋಕ್ಕೆ ಈಗ ಆಲ್ರೆಡಿ ನನ್ನ ಹತ್ರ ಕಲ್ತು ಅಲ್ಲಿ ಟೀಚರ್ ಆಗಿರ್ತಕ್ಕಂಥವ್ರು ಅಲ್ಲಿ ಪ್ರಾಕ್ಟೀಸನ್ನು ಒಟ್ಟಿಗೆ ಕೊಡ್ತಾರೆ. ಆನ್ಲೈನಲ್ಲಿ ಕಲ್ತಂತ ಬೆಂಗಳೂರವರೆಲ್ಲ ಒಂದ್ ಕಡೆಗೆ ನಾವು ಒಂದ್ಸರಿ ಬರಬೇಕಾಗತ್ತೆ. ಅದಕ್ಕೆ ನಾವು ತಮ್ಮಗಳಿಗೆ ಯಾರ್ಯಾರು ಈ ಈ ಯೂಟ್ಯೂಬಲ್ಲಿ ಕಾಂಟ್ಯಾಕ್ಟ್ ಇರ್ತೀರಿ ಅವಾಗ ಅವಾಗ ನೋಡ್ಕೊಳ್ತಾ ಇರಿ. ಯಾವತ್ತೊಂದಿನ ಅದ್ರ ಮುಖಾಂತರನೇ ನಿಮಗೆ ಮೆಸೇಜ್ ಬರುತ್ತೆ ಎಲ್ಲ ಹಾಡಿನ ರಿವಿಷನ್ ಬೆಂಗಳೂರಲ್ಲಿ ಇದ್ದವರಿಗೆ. ಅಲ್ಲಿ ನಮ್ಮ ವಿದ್ಯಾಲಯಗಳು ಬೆಂಗಳೂರಿನಲ್ಲಿ ಅಲ್ಲಿಯ ಬ್ರಾಂಚಲ್ಲಿ ಕಲಿತಾ ಇರ್ತಕ್ಕಂತಹ ವಿದ್ಯಾರ್ಥಿಗಳು ಅಲ್ಲದೆ ಹೊರಗಿನವರಿಗೆ ಹೇಳ್ತಾ ಇದ್ದೀವಿ, ಎಲ್ಲರೂ ಸೇರಿ ಸ್ವಾಮಿಯ ಸಂಕೀರ್ತನೆಯ ಬರ್ತ್ಡೇನ ಬೆಂಗಳೂರಿನಲ್ಲೂ ನಾವು ಮಾಡ್ತಾ ಇದ್ದೀವಿ. ಅದು ಹದಿಮೂರನೇ ತಾರೀಕು ಹದಿನಾಲ್ಕನೇ ತಾರೀಕು ಏನೋ ಇರಬೇಕು. ಅದು ಕೆಂಗೇರಿಯಲ್ಲಿ ಮಾಡ್ತಾ ಇದ್ದೇವೆ. ಆ ಕೆಂಗೇರಿಯಲ್ಲಿ ಅದು ನಡೆಯುತ್ತೆ. ಆದ್ರಿಂದ ಆ ಬೆಂಗಳೂರಲ್ಲೆಲ್ಲ ಒಟ್ಟಿಗೆ ಅಲ್ಲಿ ಭಾಗವಹಿಸೋಣ. ಶಿವಮೊಗ್ಗದವರು ಮಾತ್ರ ನಮ್ದು ನಾಡಿದ್ದು ಸ್ವಾಮಿಯ ಜನ್ಮದಿನದಂದೇ ಇಪ್ಪತ್ಮೂರರಂದೇ ನಾವು ರವೀಂದ್ರನಗರ ಗಣಪತಿ ದೇವಸ್ಥಾನದಲ್ಲಿ ಸಂಜೆ ಈ ಸ್ವಾಮಿಯ ಆ ಅಷ್ಟೋತ್ತರಗಳನ್ನ ಹೇಳಿದ ನಂತರದಲ್ಲಿ ಈ ಸಂಕೀರ್ತನೆಯನ್ನು ಮಾಡಿ ಭಜನೆ ಮಾಡಿ ಸ್ವಾಮಿ ಮಹಾಮಂಗಳಾರತಿಯನ್ನು ಮಾಡಿ ಪ್ರಸಾದ ಸ್ವೀಕರಣೆ ಕಾರ್ಯಕ್ರಮ ಇಪ್ಪತ್ಮೂರನೇ ತಾರೀಕು ರವೀಂದ್ರನಗರದ ಶ್ರೀ ಗಣಪತಿ ದೇವಸ್ಥಾನ ಶಿವಮೊಗ್ಗದಲ್ಲಿ ನಡೆಯುತ್ತೆ. ಇದೆಲ್ಲದಕ್ಕೂ ತಮಗೆಲ್ಲರಿಗೂ ಸ್ವಾಗತ ಕೋರ್ತಾ, ಶಿವಮೊಗ್ಗದಲ್ಲಿ ಕಲ್ತಂಥವ್ರು ಆನ್ಲೈನಲ್ಲಿ ಕಲ್ತವ್ರು ಎಷ್ಟು ಜನ ಇದ್ದೀರಿ ನಮಗೆ ಇದರಲ್ಲಿ ಗೊತ್ತಾಗೋಲ್ಲ. ಇದ್ದವರು ನಾಳೆ ಒಮ್ಮೆ ಹನ್ನೊಂದು ಗಂಟೆಗೆ ಬನ್ನಿ, ಒಂದ್ಸಾರಿ ಕೂತ್ಕೊಂಡು ರಿವಿಷನ್ ಎಲ್ಲ ಮಾಡ್ಕೊಳ್ಳೋಣ. ಆಮೇಲೆ ಟ್ರ್ಯಾಕ್ ಬೇಕು ಹೇಗೆ ಮಾಡಬೇಕು, ಟ್ರ್ಯಾಕ್ ಜೊತೆ ಹೇಗೆ ಹಾಡೋದು ಅಂತ ಆಮೇಲೆ ಅಭ್ಯಾಸ ಮಾಡೋಣ. ಹ್ಮ್ ಎಲ್ಲರಿಗೂ ಶುಭವಾಗಲಿ. ಈ ಹಿಂದೆ ಕಲಿಸಿ ಹೇಳಿ ಪೂರ್ಣಗೊಂಡಂತಹ ಒಂದು ರಚನೆಯನ್ನ ಇಲ್ಲಿ ನನ್ನ ಎದುರುಗಡೆ ಕುಳಿತಂತಹ ವಿದ್ಯಾರ್ಥಿಗಳು ಹಾಡ್ತಾರೆ. ತದನಂತರದಲ್ಲಿ ಇವತ್ತು ನಿನ್ನೆ ಅರ್ಧ ಮಾಡಿರ್ತಕ್ಕಂಥ ಗೀತೆಯನ್ನು ಮುಗಿಸಿ ಒಂದು ಭಜನೆಯೊಂದಿಗೆ ಇವತ್ತಿನ ಕಾರ್ಯಕ್ರಮವನ್ನ ಪಾಠವನ್ನು ಅಂತ್ಯಗೊಳಿಸ್ತಾ ಇದ್ದೇನೆ. ನಮಸ್ಕಾರ. ಹೇಳಮ್ಮ, ಹೇಳಿ. ಭಜ ನಿರಂತರ ಸಾಯಿ ಗುಣಗಾನಂ, ಭಜ ನಿರಂತರ
ಸಾಯಿ ಗುಣಗಾನಂ ಲಭತೆ ಸುಲಭೆ ಅಮೃತಪಾನಂ ಭಜ ನಿರಂತರ ಸಾಯಿ ಗುಣಗಾನಂ ಲಭತೆ ಸುಲಭೆ ಅಮೃತಪಾನಂ
ಮಾ ಅಮೃತ ಪಾ ಪಾಪನಿ ಮವ ಪಾನಂ ಪಾನಂ ಭಜ ನಿರಂತರ ಸಾಯಿ ಗುಣಗಾನಂ. ಚಂಚಲಮನಂ
ಮರ್ಕಟ ಸದೃಶಂ ದೃಢ ಸಂಕಲ್ಪೇ ಭಜ ಸಾಯಿ
ಈಶಂ ಈಶಂ ಚಂಚಲಮನಂ
ಮರ್ಕಟ ಸದೃಶಂ
ದೃಢ ಸಂಕಲ್ಪೇ ಭಜ ಸಾಯೀಶಂ ಅಸ್ಥಿರ ಭೌತಿಕ ಸುಖಂ ಕ್ಷಣಿಕಂ ಅಸ್ಥಿರ ಭೌತಿಕ ಸುಖಂ ಕ್ಷಣಿಕಂ ಜಾಗೃತ ಮಾಯಾ ಜನಿತ ಅಜ್ಞಾನಂ ಜಾಗೃತ ಮಾಯಾ ಜನಿತ ಅಜ್ಞಾನಂ ಭಜ ನಿರಂತರ ಸಾಯಿ ಗುಣಗಾನಂ ಲಭತೆ ಸುಲಭೆ ಅಮೃತ ಪಾನಂ ಭಜ ನಿರಂತರ ಸಾಯಿ ಗುಣಗಾನಂ.
ಕುರು ಕರ್ಮಾಣಿ ನಿಸ್ವಾರ್ಥೇನ
ಲೋಕಸೇವಾರ್ಥಂ ಇದಂ ಶರೀರಂ ಕುರು ಕರ್ಮಾಣಿ
ನಿಸ್ವಾರ್ಥೇನ
ಲೋಕಸೇವಾರ್ಥಂ ಇದಂ ಶರೀರಂ ವಿಕಸಿತ ಪ್ರೇಮೇ ಸಾಯಿದಾಸ ಪ್ರಿಯಂ ಉಪಸಿತ ಪ್ರೇಮೇ ಸಾಯಿದಾಸ ಪ್ರಿಯಂ ಜಾಗೃತ ಸಾಧನೆ ಆತ್ಮಜ್ಞಾನಂ ಪ್ರಾಪ್ಯತಿ ಸಾಧನೆ ಆತ್ಮಜ್ಞಾನಂ ಭಜ ನಿರಂತರ ಸಾಯಿ ಗುಣಗಾನಂ ಲಭತೆ ಸುಲಭೆ ಅಮೃತ ಬಾನಂ ಭಜ ನಿರಂತರ ಸಾಯಿ ಗುಣಗಾನಂ ಸಾಯಿ ಗುಣಗಾನಂ ಸಾಯಿ ಗುಣಗಾನಂ. ಅದು ಇದೆ ಪಿಚ್ಚ ಎ ಶಾರ್ಪ್ ಏನೇನು ಹೌದಾ ಹೌದಾ? ಕೊಡು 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 ಎಂದು ಬೇಡುವೆ, ಕೊಡು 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 ಎಂದು ಬೇಡುವೆ, ಸಾಯೇ ಸಾಯೇ ಬೇಸರ ಪಡಬೇಡ, ಬೇಸರ ಪಡಬೇಡ ಗುರುವೇ
ಗುರುವೇ.
ಕೊಡು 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 ಎಂದು ಬೇಡುವೆ,
ಕೊಡು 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 ಎಂದು ಬೇಡುವೆ,
ಸಾ ಸಾಯೇ ಸಾಯೇ ಬೇಸರ ಪಡಬೇಡ, ಬೇಸರ ಪಡಬೇಡ ಗುರುವೇ ಸಾಯಿ
ಗುರುವೇ. ಸಾಯಿ
ಕೊಡು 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 ಎಂದು ಬೇಡುವೆ,
ಕೊಡು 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 ಎಂದು ಬೇಡುವೆ,
ಸಾಯೇ ಸಾಯೇ ಬೇಸರ ಪಡಬೇಡ ಗುರುವೇ,
ಬೇಸರ ಪಡಬೇಡ ಗುರುವೇ.
ಕೊಡು ಮದ ಮಾತ್ಸರ್ಯ
ಕೊಡು ಮದ ಮಾತ್ಸರ್ಯ
ತೊಡೆವ
ತೊಡೆವ
ಮತೀಯ
ಮತಿಯ,
ಕೊಡು ಮದ ಮಾತ್ಸರ್ಯ ತೊಡೆವ ಮತೀಯ,
ಕೊಡು ಮದ
ಮಾತ್ಸರ್ಯ ತೊಡೆವ ಮತಿಯ ಮಮಕಾರ ಅಹಂಕಾರ ಬಿಡುವ ಗತಿಯ
ಮಮಕಾರ ಅಹಂಕಾರ
ಬಿಡುವ ಗತಿಯ ಕೊಡು ಮದ ಮಾತ್ಸರ್ಯ ತೊಡೆವ ಮತಿಯ
ಕೊಡು ಮದ ಮಾತ್ಸರ್ಯ ತೊಡೆವ ಮತಿಯ
ಮಮಕಾರ ಅಹಂಕಾರ ಬಿಡುವ ಗತಿಯ
ಮಮಕಾರ ಅಹಂಕಾರ ಬಿಡುವ ಗತಿಯ
ಸೇರಿಸಿ ಅದನ್ನ.
ಕೊಡು ಮದ ಮಾತ್ಸರ್ಯ ತೊಡವ ಮತಿಯ ಮಮಕಾರ
ಯ ಅಹಂಕಾರ
ಬಿಡುವ ಗತಿಯ
ಕೊಡು ದಾನ ಧರ್ಮ ಮಾಡುವ
ಕೊಡು ದಾನ ಧರ್ಮ ಮಾಡುವ
ಪ್ರಗತಿಯ
ಪ್ರಗತಿಯ
ಕೊಡು ದಾನ ಧರ್ಮ ಮಾಡುವ ಪ್ರಗತಿಯ
ಕೊಡು ದಾನ ಧರ್ಮ ಮಾಡುವ ಪ್ರಗತಿಯ
ಸಾಧನೆಯ ಮಾರ್ಗದಿ ನಡೆವ ದೃಷ್ಟಿಯ
ಸಾಧನೆಯ
ಮಾರ್ಗದಿ ನಡೆವ ದೃಷ್ಟಿಯ. ಈಗ ಮುಂದಿಂದ ಹೇಳಿ.
ಕೊಡು ಮದ ಮಾತ್ಸರ್ಯ ತೊಡೆವ ಮತಿಯ ಮಮಕಾರ ಅಹಂಕಾರ ಬಿಡುವ ಗತಿಯ
ಕೊಡು ದಾನ ಧರ್ಮ ಮಾಡುವ ಪ್ರಗತಿಯ ಸಾಧನೆಯ ಮಾರ್ಗದಿ ನಡೆವ ದೃಷ್ಟಿಯ ಕೊಡು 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 ಎಂದು
ಬೇಡುವೆ
ಸಾಯಿ ಬೇಸರ ಪಡಬೇಡ
ಗುರುವೇ
ಸಾಯಿ ಕೊಡು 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 ಎಂದು ಬೇಡುವೆ ಸಾಯಿ ಬೇಸರ ಪಡಬೇಡ
ಗುರುವೇ.
ಕೊಡು ಶ್ರುತಿ ಮರ್ಮ ಕೊಡು ಶ್ರುತಿ ಮರ್ಮ ಅರಿವ
ಕೊಡು
ಶ್ರುತಿ ಮರ್ಮ
ಕೊಡು ಶ್ರುತಿ ಮರ್ಮ
ಅರಿವ ಮತಿಯ
ಅರಿವ ಮತಿಯ
ಕೊಡು ಶ್ರುತಿ ಮರ್ಮ ಅರಿವ ಮತಿಯ
ಕೊಡು ಶ್ರುತಿ ಮರ್ಮ ಅರಿವ ಮತಿಯ
ಸಂತರೂಪದೇಶವನು ಅರಿವ ರೀತಿಯ ದೇಶವನು ಅರಿವ ರೀತಿಯ. ಏನ್ ಸರಿ? ಸಂತ
ಸಂತರುಪದೇಶವನು
ಅರಿವ ರೀತಿಯ ಕೊಡು ಶ್ರುತಿ ಮರ್ಮ ಅರಿವ ಮತಿಯ.
ಶ್ರುತಿ ಮರ್ಮ ಅರಿವ ಮತಿಯ.
ಸಂತರುಪದೇಶವನು ಅರಿವ ರೀತಿಯ.
ಸಂತರುಪದೇಶವನು ಅರಿವ ರೀತಿಯ.
ಕೊಡು ಆತ್ಮಜ್ಞಾನ ನಾನ್ ಕೊಡು ಆತ್ಮಜ್ಞಾನ ನಾನಿನ್ನ ಅಂಶಿಯು.
ಕೊಡು ಆತ್ಮಜ್ಞಾನ
ನಾನಿನ್ನ ವಂಶಿಯು. ಕೊಡು
ಆತ್ಮಜ್ಞಾನ ನಾನಿನ್ನ
ಅಂಶಿಯು. ಸಾಯಿದಾಸ ಪ್ರಿಯನೇ ಬೆ ಸಾಯಿದಾಸ ಪ್ರಿಯನೇ ಬೇಡುವೆ ಮುಕ್ತಿಯು.
ಸಾಯಿದಾಸ ಪ್ರಿಯನೇ
ಬೇಡುವೆ ಮುಕ್ತಿಯ. ಕೊಡು ಶ್ರುತಿ ಮರ್ಮ ಅರಿವ ಮದಿಯ.
ಕೊಡು ಶ್ರುತಿ ಮರ್ಮ ಅರಿವ ಮತಿಯ.
ಸಂತರುಪದೇಶವನು ಅರಿವ ರೀತಿಯ.
ಸಂತರುಪದೇಶವನು ಅರಿವ ರೀತಿಯ.
ರೀತಿಯ ಕೊಡು ಆತ್ಮಜ್ಞಾನ ನಾನಿನ್ನ ಅಂಶಿಯು.
ಕೊಡು ಆತ್ಮಜ್ಞಾನ ನಾನಿನ್ನ ಅಂಶಿಯು.
ಸಾಯಿದಾಸ ಪ್ರಿಯನೇ ಬೇಡುವೆ ಮುಕ್ತಿಯ.
ಸಾಯಿದಾಸ ಪ್ರಿಯನೇ
ಬೇಡುವೆ ಮುಕ್ತಿಯ. ಅಷ್ಟಂತ ಹೇಳಿ.
ಕೊಡು ಶ್ರುತಿ ಮರ್ಮ ಅರಿವ ಮತಿಯ. ಸಂತರುಪದೇಶವನು ಅರಿವ ರೀತಿಯ. ಕೊಡು ಶ್ರುತಿ ಮರ್ಮ ಅರಿವ ಮತಿಯ. ಸಂತರುಪದೇಶವನು ಅರಿವ ರೀತಿಯ.
ಕೊಡು ಆತ್ಮಜ್ಞಾನ ನಾನಿನ್ನ ಅಂಶಿಯು. ಸಾಯಿದಾಸ ಪ್ರಿಯನೇ ಬೇಡುವೆ ಮುಕ್ತಿಯ. ಕೊಡು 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 ಎಂದು ಬೇಡುವೆ ಸಾಯಿ, ಬೇಸರ ಪಡಬೇಡ ಗುರುವೇ. ಸಾಯಿ ಕೊಡು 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 ಎಂದು ಬೇಡುವೆ ಸಾಯಿ, ಬೇಸರ ಪಡಬೇಡ ಗುರುವೇ. ಬೇಸರ ಪಡಬೇಡ
ಗುರುವೇ, ಬೇಸರ ಪಡಬೇಡ ಗುರುವೇ.
ಒಟ್ಟು ಒಂಬತ್ತು ಹಾಡುಗಳನ್ನ ನಾನು ಹೇಳ್ಕೊಟ್ಟಾಗಿದೆ. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಶಿವಮೊಗ್ಗದಲ್ಲಿದ್ದವರು ನಾಳೆ ಒಂದು ರಿವಿಷನ್ ಕ್ಲಾಸ್ ತಗೊಳಕ್ ಬರಬಹುದು, ಬಂದ್ರೆ ಒಳ್ಳೇದು. ಎಷ್ಟು ಜನ ಬರ್ತೀರಿ ಅಂತ ನಮಗೂ ಗೊತ್ತಾಗುತ್ತೆ, ಮತ್ತೆ ಯಾರ್ಯಾರು ಹೇಗೆ ಸಿಂಕ್ರನೈಸ್ ಆಗುತ್ತೆ ಎಲ್ಲ ನೋಡಕ್ ಬೇಕು. ಹನ್ನೊಂದು ಗಂಟೆಗೆ ನಾಳೆ ಜಯನಗರ ರಾಮ ಮಂದಿರಕ್ಕೆ ಬರಬೇಕು. ಅದು ಬಂದ್ರೆ ಅವ್ರ ರಿವಿಷನ್ ಮಾಡ್ತೀವಿ. ಅದು ಮುಗಿದ ಮೇಲೆ ನಮ್ಮ ಶಿವಮೊಗ್ಗದಲ್ಲಿ ಸ್ವಾಮಿಯ ಜನ್ಮದಿನದಂದೇ ನಮ್ಮ ಕಾರ್ಯ ನಮ್ಮ ವಿದ್ಯಾಲಯದ ಕಡೆಯಿಂದ ರವೀಂದ್ರನಗರದ ಶಿವಮೊಗ್ಗ ರವೀಂದ್ರನಗರ ಗಣಪತಿ ದೇವಸ್ಥಾನದಲ್ಲಿ ಸಂಜೆ ಸ್ವಾಮಿಯ ಅಷ್ಟೋತ್ತರ, ಸ್ವಾಮಿ ಸಂಕೀರ್ತನೆಗಳು, ಸ್ವಾಮಿಯ ಭಜನೆ, ಸ್ವಾಮಿ ಮಹಾಮಂಗಳಾರತಿ, ಪ್ರಸಾದ ವಿನಿಯೋಗ ಕಾರ್ಯಕ್ರಮ ಇದೆ ಇಪ್ಪತ್ಮೂರನೇ ತಾರೀಕು. ಅದಕ್ಕೆ ತಾವೆಲ್ಲ ಬರಬೇಕು. ಬೆಂಗಳೂರಿನಲ್ಲಿ ಇರ್ತಕ್ಕಂಥವ್ರು ಭಾಗವಹಿಸ್ತಾ ಇರ್ತಕ್ಕಂಥ ಬೇರೆ ಬೇರೆ ಎಲ್ಲ ಕಡೆ ಎಲ್ಲ ಭಾಗವಹಿಸೋರೆಲ್ಲ ಇದೀರಿ, ಎಲ್ಲ ಕಡೆನೂ ನಾವು ಬರೋಕ್ಕಾಗಲ್ಲ. ಬೆಂಗಳೂರಿನಲ್ಲಿ ಮಾತ್ರ ನಾವು ಒಂದು ಕಾರ್ಯಕ್ರಮ ಮಾಡ್ತೀವಿ. ಅದನ್ನ ಡಿಸೆಂಬರ್ ಹದಿನಾಲ್ಕನೇ ತಾರೀಕು ಮಾಡಬೇಕು ಅಂತ ಆಲೋಚನೆ ಇದೆ ಕಾಣುತ್ತೆ. ಅದೆಲ್ಲ ಮೆ ತಮಗೆ ಹೇಗೆ ಹೇಗೆ ಯಾವ ರೀತಿಯಲ್ಲಿ ಮೆಸೇಜ್ ತಿಳಿಸ್ಬೋದು ಅಂತ ಆಲೋಚನೆ ಮಾಡ್ತೀವಿ. ಬೆಂಗಳೂರಿನಲ್ಲಿ ಇರ್ತಕ್ಕಂಥವ್ರು ಎಲ್ಲರೂ ಮತ್ತೆ ನಮ್ಮ ಬೆಂಗಳೂರಿನಲ್ಲಿ ನಮ್ಮ ಹತ್ರ ಕಲಿತಾ ಇರ್ತಕ್ಕಂಥವ್ರು, ಸಂಗೀತ ರೆಗ್ಯುಲರ್ ಪಾಠಕ್ಕೆ ಬರ್ತಾ ಇರ್ತಕ್ಕಂಥವ್ರು ಎಲ್ಲ ಸೇರಿ ನಡೆಸುವಂತ ಕಾರ್ಯಕ್ರಮ ಹದಿನಾಲ್ಕನೇ ತಾರೀಕು ಕೆಂಗೇರಿಯ ಒಂದು ಗಣಪತಿ ದೇವಸ್ಥಾನದಲ್ಲಿ ಆಗಬಹುದು. ಅದು ಅಡ್ರೆಸ್ ಎಲ್ಲ ತಿಳಿಸ್ತೀವಿ. ಅಲ್ಲಿಗೆ ಬಂದು ಭಾಗವಹಿಸಿ ಅಲ್ಲಿ ಸ್ವಾಮಿಯ ಈ ತಾವು ಕಲ್ತಂಥದ್ದನ್ನ ಮಾಡ್ಕೊಳ್ಳಿ. ಅದಕ್ಕಿಂತ ಪೂರ್ವಭಾವಿಯಾಗಿ ಬೆಂಗಳೂರಿನಲ್ಲಿರೋ ಟೀಚರ್ಸ್ ಏನಾದ್ರು ರಿವಿಷನ್ ತಮಗೆ ಬೆಂಗಳೂರಿನಲ್ಲಿ ಇರ್ತಕ್ಕಂಥವ್ರು ಎಲ್ಲರೂ ಎಷ್ಟು ಜನ ಬರ್ತಾರೆ ಅಂತ ತಿಳಿದು ಆ ಕಾರ್ಯಕ್ರಮದ ಸಂಭ್ರಮ, ಅದ ಕಾರ್ಯಕ್ರಮದ ವ್ಯವಸ್ಥೆಗಳಿಗೆ ಸರಿ ಮಾಡ್ಕೊಳಕ್ಕೆ ಬೇಕಲ್ವಾ, ಅದಕ್ಕೋಸ್ಕರ ತಿಳಿಸ್ತಾರೆ ಟೀಚರ್ಸು. ಅದು ಬೆಂಗಳೂರಿನಲ್ಲಿರೋ ಟೀಚರ್ಸ್ಗಳೇ ಒಂದ್ಸಾರಿ ರಿವಿಷನ್ ಕೊಡ್ತಾರೆ. ಅದನ್ನ ಎಲ್ಲರೂ ಬೆಂಗಳೂರಿನಲ್ಲಿ ಸ್ವಾಮಿಯ ಬಂಧುಗಳು ಎಲ್ಲ ಬಂದು ಯಾರ್ಯಾರು ಇದಕ್ಕೆ ಭಾಗವಹಿಸ್ತಾ ಇದ್ದೀರಿ ಅವ್ರು ಮಾತ್ರ ಬಂದು ಅದನ್ನು ರಿವಿಷನ್ ಒಂದ್ಸಾರಿ ತಗೊಳ್ಳಿ. ನಂತರದಲ್ಲಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಸ್ವಾಮಿಯ ಕೃಪೆಗೆ ನಾವೆಲ್ಲ ಪಾತ್ರರಾಗೋಣ ಅಂತ ಹೇಳ್ತಾ ಈಗ ಒಂದು ಬ ಸ್ವಾಮಿಯ ಒಂದು ಸಂಕೀರ್ತನೆ ಭಜನೆಯನ್ನ, ಈಗ ನಾಮ ಸಂಕೀರ್ತನೆ ಭಜನೆಯನ್ನ ಹೇಳ್ಕೊಡ್ತಾರೆ. ನಾವೆಲ್ಲ ಹಾಡೋಣ. ಯಾವ pitch?
D sharp.
G sharp, D sharp, D sharp ಅಲ್ವಾ?
D. Subrahmanyam Subrahmanyam Shanmukhanath Subrahmanyam.
Subrahmanyam Subrahmanyam Shanmukhanath Subrahmanyam.
Subrahmanyam Subrahmanyam Shanmukhanath Subrahmanyam.
ಸುಬ್ರಹ್ಮಣ್ಯಂ ಸುಬ್ರಹ್ಮಣ್ಯಂ ಷಣ್ಮುಖನಾಥ ಸುಬ್ರಹ್ಮಣ್ಯಂ.
ಸುಬ್ರಹ್ಮಣ್ಯಂ ಸುಬ್ರಹ್ಮಣ್ಯಂ ಸಾಯಿನಾಥ ಸುಬ್ರಹ್ಮಣ್ಯಂ.
ಸುಬ್ರಹ್ಮಣ್ಯಂ ಸುಬ್ರಹ್ಮಣ್ಯಂ ಸಾಯಿನಾಥ ಸುಬ್ರಹ್ಮಣ್ಯಂ.
ಸುಬ್ರಹ್ಮಣ್ಯಂ ಸುಬ್ರಹ್ಮಣ್ಯಂ ಸಾಯಿನಾಥ ಸುಬ್ರಹ್ಮಣ್ಯಂ.
ಸುಬ್ರಹ್ಮಣ್ಯಂ ಸುಬ್ರಹ್ಮಣ್ಯಂ ಸಾಯಿನಾಥ ಸುಬ್ರಹ್ಮಣ್ಯಂ.
ಶಿವ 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 ಸುಬ್ರಹ್ಮಣ್ಯಂ ಹರ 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 ಸುಬ್ರಹ್ಮಣ್ಯಂ.
ಶಿವ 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 ಸುಬ್ರಹ್ಮಣ್ಯಂ ಹರ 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 ಸುಬ್ರಹ್ಮಣ್ಯಂ.
ಶಿವ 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 ಸುಬ್ರಹ್ಮಣ್ಯಂ ಹರ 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 ಸುಬ್ರಹ್ಮಣ್ಯಂ.
ಶಿವ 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 ಸುಬ್ರಹ್ಮಣ್ಯಂ ಹರ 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 ಸುಬ್ರಹ್ಮಣ್ಯಂ.
ಶಿವ ಶಿವ ಹರ ಹರ ಸುಬ್ರಹ್ಮಣ್ಯಂ ಹರ ಹರ ಶಿವ ಶಿವ ಸುಬ್ರಹ್ಮಣ್ಯಂ.
ಶಿವ ಶಿವ ಹರ ಹರ ಸುಬ್ರಹ್ಮಣ್ಯಂ ಹರ ಹರ ಶಿವ ಶಿವ ಸುಬ್ರಹ್ಮಣ್ಯಂ.
ಶಿವ ಶಿವ ಹರ ಹರ ಸುಬ್ರಹ್ಮಣ್ಯಂ ಹರ ಹರ ಶಿವ ಶಿವ ಸುಬ್ರಹ್ಮಣ್ಯಂ.
ಶಿವ ಶಿವ ಹರ ಹರ ಸುಬ್ರಹ್ಮಣ್ಯಂ ಹರ ಹರ ಶಿವ ಶಿವ ಸುಬ್ರಹ್ಮಣ್ಯಂ.
ಶಿವ ಶರವಣ ಭವ ಸುಬ್ರಹ್ಮಣ್ಯಂ ಗುರು ಶರವಣ ಭವ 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 ಸುಬ್ರಹ್ಮಣ್ಯಂ.
ಶಿವ ಶಿವ ಹರ ಹರ ಸುಬ್ರಹ್ಮಣ್ಯಂ ಹರ ಹರ ಶಿವ ಶಿವ ಸುಬ್ರಹ್ಮಣ್ಯಂ.
ಶಿವ ಶಿವ ಹರ ಹರ ಸುಬ್ರಹ್ಮಣ್ಯಂ ಹರ ಹರ ಶಿವ ಶಿವ ಸುಬ್ರಹ್ಮಣ್ಯಂ.
ಶಿವ ಶಿವ ಹರ ಹರ ಸುಬ್ರಹ್ಮಣ್ಯಂ ಹರ ಹರ ಶಿವ ಶಿವ ಸುಬ್ರಹ್ಮಣ್ಯಂ.
ಶಿವ ಶಿವ ಹರ ಹರ ಸುಬ್ರಹ್ಮಣ್ಯಂ ಹರ ಹರ ಶಿವ ಶಿವ ಸುಬ್ರಹ್ಮಣ್ಯಂ.
ಸುಬ್ರಹ್ಮಣ್ಯಂ ಸುಬ್ರಹ್ಮಣ್ಯಂ ಷಣ್ಮುಖನಾಥ ಸುಬ್ರಹ್ಮಣ್ಯಂ.
ಸುಬ್ರಹ್ಮಣ್ಯಂ ಸುಬ್ರಹ್ಮಣ್ಯಂ ಷಣ್ಮುಖನಾಥ ಸುಬ್ರಹ್ಮಣ್ಯಂ.
ಸುಬ್ರಹ್ಮಣ್ಯಂ ಸುಬ್ರಹ್ಮಣ್ಯಂ ಷಣ್ಮುಖನಾಥ ಸುಬ್ರಹ್ಮಣ್ಯಂ.
ಸುಬ್ರಹ್ಮಣ್ಯಂ ಸುಬ್ರಹ್ಮಣ್ಯಂ ಷಣ್ಮುಖನಾಥ ಸುಬ್ರಹ್ಮಣ್ಯಂ.
ಸುಬ್ರಹ್ಮಣ್ಯಂ ಸುಬ್ರಹ್ಮಣ್ಯಂ ಸಾಯಿನಾಥ ಸುಬ್ರಹ್ಮಣ್ಯಂ.
ಸುಬ್ರಹ್ಮಣ್ಯಂ ಸುಬ್ರಹ್ಮಣ್ಯಂ ಸಾಯಿನಾಥ ಸುಬ್ರಹ್ಮಣ್ಯಂ.
ಸುಬ್ರಹ್ಮಣ್ಯಂ ಸುಬ್ರಹ್ಮಣ್ಯಂ ಸಾಯಿನಾಥ ಸುಬ್ರಹ್ಮಣ್ಯಂ.
ಸುಬ್ರಹ್ಮಣ್ಯಂ ಸುಬ್ರಹ್ಮಣ್ಯಂ ಸಾಯಿನಾಥ ಸುಬ್ರಹ್ಮಣ್ಯಂ.
ಶಿವ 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 ಸುಬ್ರಹ್ಮಣ್ಯಂ ಹರ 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 ಸುಬ್ರಹ್ಮಣ್ಯಂ.
ಶಿವ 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 ಸುಬ್ರಹ್ಮಣ್ಯಂ ಹರ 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 ಸುಬ್ರಹ್ಮಣ್ಯಂ.
ಶಿವ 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 ಸುಬ್ರಹ್ಮಣ್ಯಂ ಹರ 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 ಸುಬ್ರಹ್ಮಣ್ಯಂ.
ಶಿವ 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 ಸುಬ್ರಹ್ಮಣ್ಯಂ ಹರ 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 ಸುಬ್ರಹ್ಮಣ್ಯಂ.
ಶಿವ ಶಿವ ಹರ ಹರ ಸುಬ್ರಹ್ಮಣ್ಯಂ ಹರ ಹರ ಶಿವ ಶಿವ ಸುಬ್ರಹ್ಮಣ್ಯಂ.
ಶಿವ ಶಿವ ಹರ ಹರ ಸುಬ್ರಹ್ಮಣ್ಯಂ ಹರ ಹರ ಶಿವ ಶಿವ ಸುಬ್ರಹ್ಮಣ್ಯಂ.
ಶಿವ ಶಿವ ಹರ ಹರ ಸುಬ್ರಹ್ಮಣ್ಯಂ ಹರ ಹರ ಶಿವ ಶಿವ ಸುಬ್ರಹ್ಮಣ್ಯಂ.
ಶಿವ ಶಿವ ಹರ ಹರ ಸುಬ್ರಹ್ಮಣ್ಯಂ ಹರ ಹರ ಶಿವ ಶಿವ ಸುಬ್ರಹ್ಮಣ್ಯಂ.
ಶಿವ ಶರವಣ ಭವ ಸುಬ್ರಹ್ಮಣ್ಯಂ ಗುರು ಶರವಣ ಭವ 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 ಸುಬ್ರಹ್ಮಣ್ಯಂ.
ಶಿವ ಶಿವ ಹರ ಹರ ಸುಬ್ರಹ್ಮಣ್ಯಂ ಹರ ಹರ ಶಿವ ಶಿವ ಸುಬ್ರಹ್ಮಣ್ಯಂ.
ಶಿವ ಶಿವ ಹರ ಹರ ಸುಬ್ರಹ್ಮಣ್ಯಂ ಹರ ಹರ ಶಿವ ಶಿವ ಸುಬ್ರಹ್ಮಣ್ಯಂ.
ಶಿವ ಶಿವ ಹರ ಹರ ಸುಬ್ರಹ್ಮಣ್ಯಂ ಹರ ಹರ ಶಿವ ಶಿವ ಸುಬ್ರಹ್ಮಣ್ಯಂ.
ಶಿವ ಶಿವ ಹರ ಹರ ಸುಬ್ರಹ್ಮಣ್ಯಂ ಹರ ಹರ ಶಿವ ಶಿವ ಸುಬ್ರಹ್ಮಣ್ಯಂ.
ಸುಬ್ರಹ್ಮಣ್ಯಂ ಸುಬ್ರಹ್ಮಣ್ಯಂ ಷಣ್ಮುಖನಾಥ ಸುಬ್ರಹ್ಮಣ್ಯಂ.
ಸುಬ್ರಹ್ಮಣ್ಯಂ ಸುಬ್ರಹ್ಮಣ್ಯಂ ಷಣ್ಮುಖನಾಥ ಸುಬ್ರಹ್ಮಣ್ಯಂ.
ಸುಬ್ರಹ್ಮಣ್ಯಂ ಸುಬ್ರಹ್ಮಣ್ಯಂ ಸಾಯಿನಾಥ ಸುಬ್ರಹ್ಮಣ್ಯಂ.
ಸುಬ್ರಹ್ಮಣ್ಯಂ ಸುಬ್ರಹ್ಮಣ್ಯಂ ಸಾಯಿನಾಥ ಸುಬ್ರಹ್ಮಣ್ಯಂ.
ಶಿವ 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 ಸುಬ್ರಹ್ಮಣ್ಯಂ ಹರ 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 ಸುಬ್ರಹ್ಮಣ್ಯಂ.
ಶಿವ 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 ಸುಬ್ರಹ್ಮಣ್ಯಂ ಹರ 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 ಸುಬ್ರಹ್ಮಣ್ಯಂ.
ಶಿವ ಶಿವ ಹರ ಹರ ಸುಬ್ರಹ್ಮಣ್ಯಂ ಹರ ಹರ ಶಿವ ಶಿವ ಸುಬ್ರಹ್ಮಣ್ಯಂ.
ಶಿವ ಶಿವ ಹರ ಹರ ಸುಬ್ರಹ್ಮಣ್ಯಂ ಹರ ಹರ ಶಿವ ಶಿವ ಸುಬ್ರಹ್ಮಣ್ಯಂ.
ಶಿವ ಶರವಣ ಭವ ಸುಬ್ರಹ್ಮಣ್ಯಂ ಗುರು ಶರವಣ ಭವ ಸುಬ್ರಹ್ಮಣ್ಯಂ.
ಶಿವ ಶರವಣ ಭವ ಸುಬ್ರಹ್ಮಣ್ಯಂ ಹರ ಶರವಣ ಭವ ಸುಬ್ರಹ್ಮಣ್ಯಂ.
ಶಿವ ಶಿವ ಹರ ಹರ ಸುಬ್ರಹ್ಮಣ್ಯಂ ಹರ ಹರ ಶಿವ ಶಿವ ಸುಬ್ರಹ್ಮಣ್ಯಂ.
ಶಿವ ಶಿವ ಹರ ಹರ ಸುಬ್ರಹ್ಮಣ್ಯಂ ಹರ ಹರ ಶಿವ ಶಿವ ಸುಬ್ರಹ್ಮಣ್ಯಂ.
ಶಿವ ಶಿವ ಹರ ಹರ ಸುಬ್ರಹ್ಮಣ್ಯಂ ಹರ ಹರ ಶಿವ ಶಿವ ಸುಬ್ರಹ್ಮಣ್ಯಂ.
ಶಿವ ಶಿವ ಹರ ಹರ ಸುಬ್ರಹ್ಮಣ್ಯಂ ಹರ ಹರ ಶಿವ ಶಿವ ಸುಬ್ರಹ್ಮಣ್ಯಂ.
ಶಿವ ಶಿವ ಹರ ಹರ ಸುಬ್ರಹ್ಮಣ್ಯಂ ಹರ ಹರ ಶಿವ ಶಿವ ಸುಬ್ರಹ್ಮಣ್ಯಂ.
ಶಿವ ಶಿವ ಹರ ಹರ ಸುಬ್ರಹ್ಮಣ್ಯಂ ಹರ ಹರ ಶಿವ ಶಿವ ಸುಬ್ರಹ್ಮಣ್ಯಂ. ಸುಬ್ರಹ್ಮಣ್ಯಂ ಸುಬ್ರಹ್ಮಣ್ಯಂ ಷಣ್ಮುಖನಾಥ ಸುಬ್ರಹ್ಮಣ್ಯಂ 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 ಸಾಯಿನಾಥ ಸುಬ್ರಹ್ಮಣ್ಯಂ.
ಅದೇ ರೀತಿ ಶಿವಮೊಗ್ಗ ಮಂದಿರದಲ್ಲಿ, ಸತ್ಯಸಾಯಿ ಮಂದಿರದಲ್ಲಿ ಆರನೇ ತಾರೀಕು ನ- ಇಲ್ಲಿ ಕಲ್ತಂತಹ ಗೀತೆಗಳದ್ದೇ ಒಂದು ಕಾರ್ಯಕ್ರಮ ನಮ್ಮ ವಿದ್ಯಾಲಯ ಸದಸ್ ನಡೆಸ್ಕೊಡ್ತಾ ಇದೆ. ಅದರಲ್ಲೂ ಶಿವಮೊಗ್ಗದಲ್ಲಿ ಕಲ್ತವರು ಭಾಗವಹಿಸಬಹುದು. ಎಲ್ಲರಿಗೂ ಶುಭವಾಗಲಿ. ಸಾಯಿರಾಮ್ ಸಾಯಿರಾಮ್.